ಓಂ ಗುರುಭ್ಯೋ ನಮಃ. ಅಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರಿ ನಾರಾಯಣ. ಓಂ ಭಗವತಿ ದೇವಿಯೇ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ಕಾರ್ಮಿಕ್ ನಂಬರ್. ಕಾರ್ಮಿಕ್ ನಂಬರ್ ಅಂದರೆ ಏನು? ಕಾರ್ಮಿಕ್ ನಂಬರ್ ಎಂದರೆ ಕರ್ಮದ ನಂಬರ್ ಅಂತ ಹೇಳ್ತೀವಿ. ಈ ಕರ್ಮದ ನಂಬರ್ಲಿ ಕೆಲವೊಂದು ಕರ್ಮಗಳನ್ನ ಇಟ್ಟು ಹುಟ್ಟುವಂತ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಈ ನಂಬರ್ ಅಂತ ಹೇಳ್ತೀವಿ, ಕಾರ್ಮಿಕ್ ನಂಬರ್ ಅಂತ ಹೇಳ್ತೀವಿ. ಈ ಕಾರ್ಮಿಕ್ ನಂಬರ್ ಯಾರೆಲ್ಲ ಆಗಿ ಬರ್ತಾರೆ ಅಂತ ನೋಡೋದಾದ್ರೆ 10ನೇ ತಾರೀಕು ಅಂದ್ರೆ 1 ತಗೋಬಾರ್ದು ನೀವು, 10ನೇ ತಾರೀಕು ಕಾರ್ಮಿಕ್ ನಂಬರ್ ಆಗಿ ಬರುತ್ತೆ. 13ನೇ ತಾರೀಕು, 14ನೇ ತಾರೀಕು, 16ನೇ ತಾರೀಕು, 19ನೇ ತಾರೀಕು ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಕಾರ್ಮಿಕ್ ನಂಬರ್ ಆಗಿ ಬರ್ತಾರೆ. ಈಗ ಕಾರ್ಮಿಕ್ ನಂಬರ್ ಅಂದ್ರೆ ಏನು, ಅದರ ಫಲಗಳೇನು, ಒಳ್ಳೇದಿದೆಯಾ ಕೆಟ್ಟದಿದೆಯಾ, ಯಾವ ಕಾರಣದಿಂದ ಇದು ಬಂದಿದೆ, ಇವೆಲ್ಲನ ನಾವು ನೋಡ್ತಾ ಹೋದಾಗ ಈಗ ಮೊದ್ಲಿಗೆ ಹೇಳ್ಬೇಕು ಅಂದ್ರೆ 10ನೇ ನಂಬರ್, 10ನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಅವ್ರಿಗೆ ಹೇಳ್ಬೇಕು ಅಂದ್ರೆ ಅವ್ರದ್ದು ಫ್ರೆಶ್ ಜನ್ಮ ಅಂತ ಹೇಳ್ತೀವಿ, ಹೊಸ ಜನ್ಮ ಅಂತ. ಹಿಂದಿನ ಜನ್ಮದ ಯಾವುದೇ ಒಂದು ಕರ್ಮ ಇರೋದಿಲ್ಲ. ಕರ್ಮ ಅಂದ್ರೆ ಪಾಪನೂ ಇಲ್ಲ, ಪುಣ್ಯನೂ ಇಲ್ಲ. ಅವ್ರಿಗೆ ಈಗ ಫ್ರೆಶ್ ಆಗಿ ಮನುಷ್ಯನ ಜನ್ಮ ತಗೊಂಡವಂತವರು. ಅವ್ರು ಸ್ವಲ್ಪ ಹೇಳ್ಬೇಕಂದ್ರೆ ಎಚ್ಚರಿಕೆಯಿಂದ, ಇವ್ರಿಗೆ ತುಂಬಾ ಪರೀಕ್ಷೆಗಳು ಬರುತ್ತೆ ಲೈಫಲ್ಲಿ. 10ನೇ ತಾರೀಕು ಹುಟ್ಟಿದವ್ರಿಗೆ ತುಂಬಾ ಪರೀಕ್ಷೆಗಳು ಬರುತ್ತೆ, ಸವಾಲುಗಳು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಈಗ ಅದು ಮುಂದಿನ ಜನ್ಮಕ್ಕೆ ಅದೇ ಕ್ಯಾರಿ ಆಗೋದು ಅವ್ರಿಗೆ. ಈಗ ಏನು ಅವರು ಕೆಲವೊಂದು ಪುಣ್ಯ ಮಾಡುವಂತ ಸಂದರ್ಭನೂ ಬರುತ್ತೆ ಅವ್ರಿಗೆ, ಪಾಪ ಮಾಡುವ ಸಂದರ್ಭಗಳು ಅವ್ರಿಗೆ ಬರುತ್ತೆ. ಅದನ್ನ ಯಾವ ತರ ಮಾಡ್ತಾರೆ ಅವರು, ಅದನ್ನ ಯಾವ ತರ ಉಪಯೋಗಿಸ್ಕೊಂತಾರೆ ಅವರು, ಅದರ ಮೇಲೆ ಅವ್ರಿಗೆ ಮುಂದಿನ ಜನ್ಮದ ಕರ್ಮಗಳು ನಿಂತಿರುತ್ತೆ. ಆಗಿರೋದ್ರಿಂದ ಈ ಕಾರ್ಮಿಕ್ ನಂಬರ್ ಅನ್ನೋ ಮೇಲೆಲ್ಲ ವಿಧಿಯ ಒಂದು ಕಣ್ಣಿರುತ್ತೆ ಅಂತ ಹೇಳ್ತೀವಿ, ದೇವರ ಕಣ್ಣು ಅಂತ ಹೇಳ್ತೀವಿ. ಅಂದ್ರೆ ಅವ್ರಿಗೆ ಪರೀಕ್ಷಾ ಕಾಲದಲ್ಲಿ ಇರ್ತಾರೆ ಅಂತ. ಆಗಿರೋದ್ರಿಂದ ಸ್ವಲ್ಪ ಆ ಸಂಖ್ಯೆಯಲ್ಲಿ ಹುಟ್ಟಿದವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಪಾಪ ಕೆಲಸಗಳನ್ನ ಕಮ್ಮಿ ಮಾಡ್ಬೇಕು, ಪುಣ್ಯ ಕಾರ್ಯಗಳನ್ನ ಹೆಚ್ಚಾಗಿ ಮಾಡ್ಬೇಕು. ಆ ತರನ ನಿಮ್ಮ ಲೈಫನ್ನ ರೂಢಿಸ್ಕೊಂಡು ಹೋಗ್ಬೋದು. ಇವಾಗ ಆಲ್ರೆಡಿ ನೀವು 10ನೇ ತಾರೀಕಲ್ಲಿ ಹುಟ್ಟಿದ್ದೀರಾ, ತುಂಬಾ ವರ್ಷನೇ ಮುಂದೆ ಬಂದಿರ್ತೀರಾ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಿಮ್ಮ ಲೈಫಲ್ಲಿ ಪುಣ್ಯ ಕಾರ್ಯಗಳನ್ನ ಹೆಚ್ಚಾಗಿ ಮಾಡಿ. ಆವಾಗ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಮಗು 10ನೇ ತಾರೀಕು ಜನನ ಆಯ್ತು ಅಂದಾಗ ಆ ಮಗುವಿಗೂ ಅಷ್ಟೇ ನೀವು ಸಣ್ಣ ವಯಸ್ಸಿಂದಾನೇ ಅದಕ್ಕೆ ಒಂದು ಒಳ್ಳೆ ಸಂಸ್ಕಾರನ ಕೊಟ್ಟು ಬೆಳೆಸ್ಬೋದು. ಈ ತರವಾಗಿ 10ನೇ ತಾರೀಕು ಹುಟ್ಟಿದ ಕಾರ್ಮಿಕ ನಂಬರ್ ಸಂಖ್ಯೆಯವ್ರದ್ದು ಬರುತ್ತೆ. ಇನ್ನು ಎರಡನೇ ನಂಬರ್ ಅಂತ ಯಾವುದು ಅಂತ ಹೇಳಿದ್ರೆ 13.
ಈ 13 ಸಂಖ್ಯೆಯಲ್ಲಿ ಹುಟ್ಟಿರ್ತಾರೆ. ಇದು ತುಂಬಾ ಕೆಟ್ಟ ಒಂದು ಕರ್ಮ ಅಂತಾನೆ ಹೇಳ್ಬೋದು. ಇದು 13 ಸಂಖ್ಯೆ ಅಂದ್ರೆ ಒಂದು ಕೆಟ್ಟ ಒಂದು ಸಂಖ್ಯೆ ಅಂತಾನೆ ಹೇಳ್ಬೋದು. ನೀವೆಲ್ಲ ವೀಕ್ಷಕರೇ, ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ವಿದೇಶದಲ್ಲೆಲ್ಲ ಹೇಳ್ಬೇಕಂದ್ರೆ ಬಸ್ ಸೀಟ್ 13 ನಂಬರ್ ಇಡೋದಿಲ್ಲ ಅವರು. ಮತ್ತೆ ಹಾಸ್ಪಿಟ್ಲಲ್ಲಿ 13ನೇ ನಂಬರ್ ವಾರ್ಡ್ ಇರೋದಿಲ್ಲ. ಮತ್ತೆ ಬೆಡ್ ನಂಬರ್ಗೂ 13 ಸಂಖ್ಯೆನ ಹಾಕೋದಿಲ್ಲ ಅವರು. 13 ಅನ್ನೋದು ವರ್ಜಿತ ಅಂತ ಹೇಳ್ತಾರೆ. ಈ 13 ಸಂಖ್ಯೆಯಲ್ಲಿ ಹುಟ್ಟಿದವರ ಗುಣ ಸ್ವಭಾವ ಹೇಗೆ ಅಂದ್ರೆ, ಅವರು ಹಿಂದಿನ ಜನ್ಮದ ಕೆಟ್ಟ ಕರ್ಮ ಅಂತ ಹೇಳ್ತೀವಿ. ಹಿಂದಿನ ಜನ್ಮದಲ್ಲಿ ಅವರು ದೊಡ್ಡ ದರೋಡೆಕೋರರಾಗಿರ್ಬೋದು, ಅಥವಾ ಸುಳ್ಳು, ಮೋಸ, ಕೊಲೆ, ಕೆಟ್ಟ ಕೆಟ್ಟ ಕೆಲಸಗಳು, ಪಾಪದ ಕೆಲಸಗಳು, ಕಾನೂನು ಬಾಹಿರ ಕೆಲಸಗಳು ಅವೆಲ್ಲವನ್ನ ಮಾಡಿ ಶಿಕ್ಷೆಯನ್ನ ಅನುಭವಿಸಿ ಮತ್ತೆ ಜನ್ಮ ತಳೆದಿರುವಂಥವ್ರು. ಮತ್ತೆ ಅವರು ಅವ್ರಿಗೆ ಒಂದು ಜನ್ಮ ಅಂತ ಕೊಟ್ಟಾಗ ಅವರಲ್ಲಿ ಅದರ ಪ್ರಭಾವ ಹೆಚ್ಚಾಗಿರುತ್ತೆ. ಅವರಲ್ಲಿ ಅವ್ರು ಎಷ್ಟೇ ಒಳ್ಳೇದು ಮಾಡ್ಬೇಕು ಅಂತ ಹೇಳಿದಾಗೂ ಸ್ವಲ್ಪ ಕೆಟ್ಟ ದಾರಿ ಹೇಳಕ್ಕೆ ಅವ್ರ ಮನಸ್ಸು ಎಳಿತಾ ಇರುತ್ತೆ. ಕೆಟ್ಟದನ್ನ ಮಾಡೋದ್ ಕಡೆಗೆ ಕೆಟ್ಟದನ್ನ ಬಯಸುತ್ತೆ ಅವ್ರು. ಏನಕ್ಕಂದ್ರೆ ಹಿಂದಿನ ಜನ್ಮದ ಸ್ವಲ್ಪ ಒಂದು ಸೆಳೆತ ಅವರಲ್ಲಿ ಇರುತ್ತೆ. ಆಗಿರೋದ್ರಿಂದ ಅವ್ರು ಎಚ್ಚರಿಕೆಯಿಂದ ಇರ್ಬೇಕು. ಮತ್ತೆ ಅದೇ ತಪ್ಪನ್ನ ಅವರು ಮಾಡಿದ್ರೆ ಅವರ ಜೀವನದಲ್ಲಿ ಒಂದು ಕೆಟ್ಟ ಪರಿಣಾಮನ ಎದುರಿಸಬೇಕಾಗತ್ತೆ. ಆಗಿರೋದ್ರಿಂದ 13ನೇ ಸಂಖ್ಯೆಯಲ್ಲಿ ಹುಟ್ಟಿದವರು ತುಂಬಾ ಎಚ್ಚರಿಕೆಯಿಂದಾನೇ ಇರಬೇಕು ಅಂತಾನೆ ಹೇಳ್ತೀವಿ ನಾವು. ಆಗ ಈ ಸಂಖ್ಯೆಯಲ್ಲಿ ನಿಮ್ಮ ಮನೆಯಲ್ಲಿ ಅದರ ಒಂದು ಮಗು ಜನನ ಆದರೆ ಆ ಮಗುಗೆ ಚಿಕ್ಕ ವಯಸ್ಸಿಂದನೇ ಒಂದು ಸಂಸ್ಕಾರವನ್ನ ಕೊಟ್ಟು ಅದಕ್ಕೆ ಒಂದು ಒಳ್ಳೆಯ ದಾರಿಯಲ್ಲಿ ನಡೆಯುವಂತ ಒಂದು ಮಾರ್ಗನ ನೀವು ತೋರಿಸ್ಬೇಕಾಗತ್ತೆ. ಸಣ್ಣ ವಯಸ್ಸಿಂದಲೇ ನಾವು ಅದನ್ನೆಲ್ಲ ತಿಳಿಸ್ದ ಅವ್ರಿಗೊಂದು ಧರ್ಮದ ಮಾರ್ಗದಲ್ಲಿ ಕೈ ಹಿಡಿದು ನಡ್ಸ್ಕೊಂಡ್ ಬಂದಾಗ ಆ ಮಗು ಧರ್ಮದ ಮಾರ್ಗದಲ್ಲಿ ಹೋಗುತ್ತೆ. ಅದು ಬಿಟ್ಟು ಅದನ್ನ ಸ್ವಲ್ಪ ಅವ್ರ ಮಗುವಿನ ದಾರಿಲೇ ಬಿಟ್ರೆ ಮತ್ತೆ ಸಮಾಜಕ್ಕೆ ಕಂಟಕ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದನ್ನ ತುಂಬಾ ಎಚ್ಚರಿಕೆಯಿಂದ ಈ ಸಂಖ್ಯೆಯವರು ಇರ್ಬೇಕಾಗತ್ತೆ. ಇನ್ನ 14ನೇ ಸಂಖ್ಯೆ ಅಂತ ಹೇಳ್ತೀವಿ. ಈ 14ನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಹಿಂದಿನ ಜನ್ಮದಲ್ಲಿ ಅವರು ಹಣಕಾಸಿನ ವಿಚಾರದಲ್ಲಿ ಇರ್ತಾರೆ. ಅಂದ್ರೆ ಒಂದು ಅಧಿಕಾರಿಯಾಗಿ, ಹಣಕಾಸು ಅಧಿಕಾರಿ ಆಗಿರ್ಬೋದು, ಅಥವಾ ಕುಟುಂಬದಲ್ಲಿ ಹಣಕಾಸಿನ ನಿವಾರಣೆ ಮಾಡುವಂಥವ್ರು. ಅಂದ್ರೆ ಎಲ್ಲ ಜವಾಬ್ದಾರಿಗಳು ಅವ್ರಿಗೆ, ಹಣಕಾಸಿನ ಜವಾಬ್ದಾರಿ ಅವ್ರಿಗೆ ಬಂದಿರುತ್ತೆ. ಆದರೆ ಅವರು ಅವಾಗ ಅದನ್ನ ಸರಿಯಾಗಿ ನಿಭಾಯಿಸಿರೋದಿಲ್ಲ. ಅದು ಕೆಲಸದಲ್ಲೇ ಆಗಿರ್ಬೋದು, ಕುಟುಂಬದಲ್ಲೇ ಆಗಿರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಅವರು ಕೆಲವೊಂದು ಮೋಸಗಳನ್ನ ಮಾಡಿರ್ತಾರೆ. ಒಂದು ತೊಂದರೆ ತನ್ನ ಸ್ವಾರ್ಥಕ್ಕೆ ಬಳಸ್ಕೊಂಡಿರ್ತಾರೆ. ಆ ಒಂದರಿಂದ ಅವ್ರಿಗೆ ಹಿಂದಿನ ಜನ್ಮದ ಕರ್ಮ ಅನ್ನೋದು ಇರುತ್ತೆ. ಅದನ್ನ ನೀವು ಅಬ್ಸರ್ವ್ ಮಾಡಿ ನೋಡಿ, 14ನೇ ತಾರೀಕು ಹುಟ್ಟಿದವ್ರಿಗೆ ಈ ಜನ್ಮದಲ್ಲೂ ಅವ್ರಿಗೆ ಅದೇ ತರದ ಒಂದು ಪೋಸ್ಟ್ಗಳು ಸಿಗುತ್ತೆ. ಹಣಕಾಸಿನ ಮಂತ್ರಿಗಳಾಗಿರ್ಬೋದು, ಅಥವಾ ಹಣಕಾಸು ಮನೆಯಲ್ಲಿ ಒಂದು ಹಣಕಾಸಿನ ಜವಾಬ್ದಾರಿಯನ್ನು ತಗೊಳ್ಳೋರಾಗಿರ್ಬೋದು, ಕುಟುಂಬದಲ್ಲಿ ಇರ್ಬೋದು, ಆ ತರ ಒಂದು ಮತ್ತೆ ಅವ್ರಿಗೆ ಸಿಗುತ್ತೆ. ಆವಾಗ ಅವರು ಹುಷಾರಾಗಿ ನ್ಯಾಯಯುತವಾಗಿ ಆ ಜವಾಬ್ದಾರಿನ ಅವರು ನಿಭಾಯಿಸ್ಬೇಕು. ಇಲ್ಲ ಅಂದ್ರೆ ತೊಂದರೆ ಅವರಿಗೂ ಕಟ್ಟಿಟ್ಟ ಬುತ್ತಿ ಅಂತಾನೆ ನಾವು ಈಗ ಹೇಳ್ತೀವಿ. ಇನ್ನು 16ನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಅಂತ ಹೇಳ್ತೀವಿ. 16ನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಅಂದ್ರೆ ಪ್ರೀತಿಯಲ್ಲಿ ಮೋಸ ಮಾಡಿರ್ತಾರೆ. ಹಿಂದಿನ ಜನ್ಮದಲ್ಲಿ ಹೇಳ್ಬೇಕಂದ್ರೆ ಪ್ರೀತಿ ಪ್ರೇಮ ನಂಬಿಸಿ ಮೋಸ ಮಾಡಿರ್ತಾರೆ. ಯಾರು ಒಂದು ಪ್ರೀತಿಸ್ಬಿಟ್ಟು ಅವ್ರಿಗೆ ಕೈ ಕೊಟ್ಟು ಮೋಸ ಮಾಡಿರುವಂಥದ್ದು, ಅಥವಾ ಇವ್ರನ್ನ ಯಾರು ತುಂಬಾ ಇಷ್ಟಪಟ್ಟಿದ್ರೆ ಅವರ ಪ್ರೀತಿನ ಇವರು ತಿರಸ್ಕಾರ ಮಾಡಿರ್ತಾರೆ. ಅವರ ಪ್ರೀತಿನ ತಿರಸ್ಕಾರ ಮಾಡಿರುವಂಥದ್ದು, ಅಥವಾ ಇವರು ಒಬ್ರು ಪ್ರೀತಿಸಿ ಮದುವೆಯಾಗಿ ನಂತರ ಅವ್ರಿಗೆ ಆ ಪ್ರೀತಿಗೆ ದೋಖ ಕೊಟ್ಟಿರುವಂಥದ್ದು, ಈ ತರ ಎಲ್ಲ ಮಾಡಿರ್ತಾರೆ ಅವರು. ಮಾಡಿ ಮತ್ತೆ ಅದಕ್ಕೆ ಶಿಕ್ಷಣ ಅನುಭವಿಸಿ ಮತ್ತೆ ಹುಟ್ಟಿರ್ತಾರೆ. ಈ ಜನ್ಮದಲ್ಲಿ 16ನೇ ಸಂಖ್ಯೆಯಲ್ಲಿ ಹುಟ್ಟಿದ್ರು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಈ ಜನ್ಮದಲ್ಲೂ ಅವರು ಪ್ರೀತಿಗೆ ಮೋಸ ಮಾಡಿದ್ರೆ, ಪ್ರೀತಿಗೆ ಒಂದು ತೊಂದರೆನ ಕೊಟ್ರೆ ಅದಕ್ಕೆ ತಕ್ಕ ಪರಿಣಾಮನ ಅವ್ರು ಎದುರಿಸೇ ಎದುರಿಸ್ತಾರೆ. ನೀವು ನಿಮ್ಮ ಸುತ್ತಮುತ್ತ ಇರೋರಾಗಿರ್ಬೋದು, ಯಾರದೇ ಆಗಿರ್ಬೋದು, ಈ ಸಂಖ್ಯೆಯವ್ರನ್ನ ನೋಡಿ ತಿಳ್ಕೊಳ್ಳಿ, ಸ್ವಲ್ಪ ಎಚ್ಚರಿಕೆಯನ್ನ ಕೊಡಿ. ಪ್ರೀತಿಯ ವಿಷಯದಲ್ಲಿ ಯಾರಿಗೂ ಮೋಸ ಮಾಡಬೇಡಿ. ಮತ್ತೆ ಮತ್ತೆ ಹಿಂದೆ ಮಾಡಿರೋ ತಪ್ಪನ್ನೇ ಮತ್ತೆ ಮಾಡಿ ಶಿಕ್ಷೆನ ಅನುಭವಿಸ್ಲಿಕ್ಕೆ ಹೋಗಬೇಡಿ. ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀವಿ. ಇನ್ನ 19ನೇ ಸಂಖ್ಯೆ ಅಂತ ಹೇಳ್ತೀವಿ. ಇವರು ಅಷ್ಟೇ ಹಿಂದಿನ ಜನ್ಮದಲ್ಲಿ ದೊಡ್ಡ ಅಧಿಕಾರಿಗಳಾಗಿರ್ತಾರೆ. ಈ ಜನ್ಮದಲ್ಲೂ ಅಧಿಕಾರದ ಪೋಸ್ಟೇ ಅವ್ರಿಗೆ ಸಿಗುವಂಥದ್ದು. ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಥವಾ ಮಿಲಿಟರಿ ಜಾಬ್ ಆಗಿರ್ಬೋದು, ಬ್ಯಾಂಕ್ ಅಧಿಕಾರಿ ಆಗಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿ ಆ ಅಧಿಕಾರನ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಸ್ವಂತಕ್ಕಾಗಿ ಬಳಸ್ಕೊಂಡಿರ್ತಾರೆ ಅವರು. ಬೇರೆಯವರಿಗೆ ಅನ್ಯಾಯ ಮಾಡಿ ತನ್ನ ಸ್ವಂತಕ್ಕಾಗಿ ಬಳಸ್ಕೊಂಡಿರ್ತಾರೆ. ಈ ತರ ಆದಾಗ ಏನಾಗುತ್ತೆ, ಅದು ಒಂದು ಕೆಟ್ಟ ಕರ್ಮ ಅಂತ ಹೇಳಿ ಮತ್ತೆ ಮತ್ತೆ ಬಂದಾಗ ಈಗಲೂ ಅವ್ರಿಗೆ ಅದೇ ಬಂದಿರುತ್ತೆ, ಅಧಿಕಾರ ಕೊಟ್ಟಿರ್ತಾರೆ. ಈಗ ಈ ಜನ್ಮದಲ್ಲಾದ್ರೂ ಅವರು ಒಂದೇ ಒಳ್ಳೆಯ ರೀತಿಯಲ್ಲಿ ಅಧಿಕಾರನ ಬಳಕೆ ಮಾಡ್ಕೊಂಡಾಗ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಅದೇ ದುರ್ಬಳಕೆ ಮಾಡ್ಕೊಂಡಾಗ ಅವರು ಡಿಸ್ಮಿಸ್ ಆಗೋದಾಗಿರ್ಬೋದು, ಜೈಲುವಾಸಗಳಾಗಿರ್ಬೋದು, ಸಿಕ್ಕಿ ಬೀಳೋದಂತಾಗೋದು, ತುಂಬಾ ಕೆಟ್ಟ ಪರಿಣಾಮನ ಅವರು ಎದುರಿಸ್ಬೇಕಾಗತ್ತೆ. ಹೀಗೆ ಕಾರ್ಮಿಕ್ ನಂಬರ್ ಅಂತ ಹೇಳಿದ್ರೆ ಕರ್ಮದ ನಂಬರ್ ಅಂತ ಹೇಳ್ತೀವಿ. ಅಂದ್ರೆ ಅವರ ಮೇಲೆ ವಿಧಿಯ ಕಣ್ಣು ಇರುತ್ತೆ, ದೇವರ ಒಂದು ಕಣ್ಣಿರುತ್ತೆ, ಹುಷಾರಾಗಿರ್ಬೇಕು. ಈ ಸಂಖ್ಯೆಯಲ್ಲಿ ಹುಟ್ಟಿದವರೆಲ್ಲ ಹುಷಾರಾಗಿರ್ಬೇಕು ಅಂತ ಈ ಸಂಖ್ಯೆಯಲ್ಲಿ ಎಚ್ಚರಿಕೆ ನೀಡುತ್ತೆ. ಆದ್ರಿಂದ ನಿಮ್ಮ ಸುತ್ತಮುತ್ತ ಇರೋರಿಗೆ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಈ ತರ ಮಕ್ಕಳು ಹುಟ್ಟಿದ್ರೆ ಎಚ್ಚರಿಕೆಯಿಂದ ಬೆಳೆಸಿ, ಅವ್ರಿಗೆ ಸಂಸ್ಕಾರ ಕೊಟ್ಟು ಬೆಳೆಸಿ, ಒಳ್ಳೆ ದಾರಿಯಲ್ಲಿ ಬೆಳೆಸಿ. ಅದೇ ಇದಕ್ಕೆ ಪರಿಹಾರ ಅಂತಾನು ನಾವು ಹೇಳ್ತೀವಿ. ನಮಸ್ಕಾರ.